Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Mark cinema December 25ಕ್ಕೆ ತುಂಬಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಸಸ್ಪೆಂಡ್ ಪೊಲೀಸ್ ನನ್ನ ಜೊತೆ ಇದ್ದಾರೆ ಪ್ರತಾಪ್ ನಾರಾಯಣ್ ಅವರು. ಈ ಸಿನಿಮಾದಲ್ಲಿ ಅವರ ಪಾತ್ರ ಆಲ್ರೆಡಿ ನಮ್ಗೆ ಗೊತ್ತಾಗಿದೆ, ಸಸ್ಪೆಂಡ್ ಪೊಲೀಸ್ ಅಂತ. ಹಾಗಾದ್ರೆ ನಮ್ಮನ್ನ ಇವರು ಹೇಗೆ ಕಾಡ್ತಾರೆ ಅಂತ ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ತುಂಬಾ ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ ಮೇಡಮ್?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ಮೊದಲಿಗೆ ಕಿಚ್ಚ ಸುದೀಪ್ ಸರ್ ಅವರ ಆಪ್ತ ನೀವು. ಅವ್ರ ಜೊತೆ ಮಾರ್ಕ್ ಸಿನಿಮಾದಲ್ಲಿ ನಟಿಸಿದಂತ ಅನುಭವದ ಬಗ್ಗೆ ಮೊನ್ನೆ ಮಾತಾಡ್ತಾ ಇದ್ರಿ, ತುಂಬಾ ಖುಷಿ ಅಂತ ಅನಿಸ್ತು. ಆದ್ರೂ ಕೂಡ ಸರ್, ಏನಾದ್ರೂ ಹೇಳ್ಕೊಡೋಂತಿದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮಾರ್ಕ್ ಸಿನಿಮಾದ ಬಗ್ಗೆ, ಅವ್ರ ಜೊತೆ ನಿಮ್ಗೆ ಇರುವಂತ ಆ ಆಪ್ತತೆಯ ಬಗ್ಗೆ?
ಈ ಮಾರ್ಕ್ ಸಿನಿಮಾ ಬಂದು ನನ್ನ ಕೆರಿಯರಲ್ಲಿ ಒಂದು ಬೆಂಚ್ ಮಾರ್ಕ್ ಅಂದ್ರೆ ತಪ್ಪಾಗಲ್ಲ. ಏನಕ್ಕಂದ್ರೆ ನನ್ನ ಕೆರಿಯರಲ್ಲಿ within a span of like 4.5 ತಿಂಗಳಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸಿಗೆ ರೆಡಿ ಆಗಿರುವಂಥ ಒಂದು ಸಿನಿಮಾ. ಒಬ್ಬ ಆರ್ಟಿಸ್ಟ್ಗೆ ನಾವು ಯೂಶ್ವಲಿ ಪ್ಲ್ಯಾನ್ಡ್ ಇರುತ್ತೆ ಒಂದು 60 ಡೇಸ್ ಆಫ್ ಶೆಡ್ಯೂಲ್ ನಾನು ಮಾಡಿರೋ ಸಿನಿಮಾ ಇದುವರೆಗೂ. ಸೊ ಬೈ the time ನಾವು ರಿಲೀಸ್ ಬರೋಷ್ಟೊತ್ತು ಒಂದು ವರ್ಷ ಹೆಂಗೆ ಮಾಡಿದ್ರು 1-1.5 ವರ್ಷ ಆಗ್ಬಿಡುತ್ತೆ ಮೇಡಮ್. ಸೊ ಇಲ್ಲಿ ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಇದೆ, ಲೈಕ್ kannada ಇಂಡಸ್ಟ್ರಿಯಿಂದ ಆಗಿರ್ಬೋದು, ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಕಡೆಯಿಂದ ಆರ್ಟಿಸ್ಟ್ಗಳನ್ನ ಸೆಲೆಕ್ಟ್ ಮಾಡೋರೆ. ಸೊ ಇಷ್ಟು ದೊಡ್ಡ ಮಟ್ಟದಲ್ಲಿ ಸ್ಟಾರ್ ಕಾಸ್ಟಿಂಗ್ ಇದ್ದಾಗ ಸುದೀಪ್ ಸರ್ ಕೊಟ್ಟಂಥ ಒಂದು ಮಾತು, ಒಂದು ಸ್ಟೇಟ್ಮೆಂಟ್, ನಾವು ಸಿನಿಮಾ ಡಿಸೆಂಬರ್ 25ಕ್ಕೆ ಬರ್ತಾ ಇದ್ದೀರಿ ಅಂದಾಗ ನಮ್ಮ ಸತ್ಯಜ್ಯೋತಿ ಸಿನಿಮಾ ಅವರು ಕೊಟ್ಟಂಥ ಸಪೋರ್ಟ್, ಆಮೇಲೆ ಸುದೀಪ್ ಸರ್ ಮೇಲಿದ್ದಂಥ ನಂಬಿಕೆ, ಮತ್ತು ನಮ್ಮ ಡೈರೆಕ್ಟರ್ ಸರ್ ಮೇಲಿದ್ದಂಥ ನಂಬಿಕೆ, ಹಾಗೆ ನಮ್ಮ DOP sir Chandru ಅಣ್ಣ, ಇವರೆಲ್ಲ ಸೇರಿ ಒಂದು ಸುದೀಪ್ ಸರ್ಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಸಿನಿಮಾನ ಮಾಡ್ತೀರಿ ಸರ್ ನಾವು ಅಂತ. ಹುಡುಗಾಟದ ಮಾತಲ್ಲ madam. See, when you have such a big star casting ಅಲ್ಲ, and planning is very important. ಈ ಸಿನಿಮಾಲಿ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದಂದರೆ ಪ್ರತಿದಿನ ನಾವು 3 ಕಾಲ್ ಶೀಟ್ ನಡೀತಾ ಇತ್ತು. ಸೊ ಬೆಳಗ್ಗೆ 7 ಗಂಟೆಗೆ ಶುರು ಆದರೆ ರಾತ್ರಿ 2 ಗಂಟೆಗೆ. ಈ ಗ್ಯಾಪಲ್ಲಿ ಸುದೀಪ್ ಸರ್ ಬಂದು ಏನು ಹೇಳೋರು, ಯಾರ್ದಿಲ್ಲ ಶೂಟಿಂಗ್ ಅವ್ರಿಗೆ ಕಳಿಸ್ಬಿಟ್ಟು ಅವ್ರಿಗೆ ರೆಸ್ಟ್ ಮಾಡಿಸ್ರಿ, ಒಂದು 3-4 ಅವರ್ ರೆಸ್ಟ್ ಮಾಡಲಿ ಅವರು, ಸೊ that next day ಸ್ವಲ್ಪ ಎನರ್ಜಿ ಇರುತ್ತೆ ಅಂತ. ಬಟ್ ಸುದೀಪ್ ಸರ್ ಏನು ಮಾಡೋರು ಅಂದರೆ ಬೆಳಗ್ಗೆ 6 ಗಂಟೆಗೆ ಬಂದ್ಬಿಡೋರು, ಬಂದ್ಬಿಟ್ಟು ಅಲ್ಲೇ ಇರೋರು ಅವರು. ಕ್ಯಾರವೆನಲ್ಲೂ ಬರೀ ಏನಾನ ರೆಸ್ಟ್ ರೂಮ್ ಏನಾನ ಯೂಸ್ ಮಾಡ್ಬೇಕಂದ್ರೆ ಮಾತ್ರ ಹೋಗೋರು, ಇಲ್ಲಾಂದ್ರೆ ನಮ್ಮ ಜೊತೆನೇ ಸೆಟ್ಟಲ್ಲೇ ಕುತ್ಕೊಂಡು ನಮ್ಗಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಕೊಂಡು. ಸೊ ಅಗೇನ್ it gave ಎಲ್ರಿಗೂ ಹುಮ್ಮಸ್ ಕೊಡೋಕೆ ಶುರು ಆಯಿತು, ಟೆಕ್ನಿಷಿಯನ್ಸ್ಗಾಗಿರ್ಬೋದು, ಲೈಕ್ ಆರ್ಟಿಸ್ಟ್ಗಾಗಿರ್ಬೋದು. And I had to thank my technicians. ಆ 4.5 ತಿಂಗಳು ಅವ್ರ ಲೈಫ್ನೇ ಸ್ಯಾಕ್ರಿಫೈಸ್ ಮಾಡಿಬಿಟ್ರಿ ಸಿನಿಮಾಗೆ, ಫ್ಯಾಮ್ಲಿ. ಆಮೇಲೆ ಸುಮಾರು ಜನ ಹುಷಾರು ತಪ್ಪಿದ್ರಿ ಆ ಟೈಮಲ್ಲಿ. When we had ಪಾಂಡಿಚೇರಿಯಲ್ಲಿ ಹೋಲ್ಸೇಲಾಗಿ ಒಂದು 20 ಜನಕ್ಕೆ ವೈರಲ್ ಫೀವರ್, ಬಟ್ ಸ್ಟಿಲ್ ಕೆಲಸ ಮಾಡಿದ್ರು ಎಲ್ಲ. See, that's a beauty. See, ಏನಂದರೆ ಒಬ್ಬರು ನಮಗೆ ನಾನಿದ್ದೀನಿ ನಿಮ್ಮ ಹಿಂದೆ ಅಂತ ಒಂದು ಪುಷ್ ಸಿಕ್ಕಿದಾಗ ಏನೇ ಕಷ್ಟ ಬರಲಿ ಮೇಡಮ್, ಈಸಿಯಾಗಿ ನಾವು ಅದನ್ನ ಅಚೀವ್ ಮಾಡ್ಬೋದು. ಸೊ ಅದನ್ನ ಸುದೀಪ್ ಸರ್ ಒಂದು ಕೇಸ್ ಸ್ಟಡಿ ಥರ ಸಿನಿಮಾ ರಂಗಕ್ಕೆ ಒಂದು ಇಂಟ್ರಡ್ಯೂಸ್ ಮಾಡೋರೆ. ಲೈಕ್ 4.5 ತಿಂಗಳಲ್ಲಿ ನೀವು ಒಂದು ದೊಡ್ಡ ಸಿನಿಮಾ ಮಾಡಬಹುದು without any compromise, as in terms of ನೀವು ವಿಷುವಲ್ಲು ನೋಡಿದಾಗ ನಿಮಗೆ ಅನ್ಸುತ್ತೆ ನಾವೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ. So and it has come really good. And ಈ ಥರ ಒಂದು ಸಿನಿಮಾಲಿ ನಾನು ಒಂದು ಪಾತ್ರ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಅದೃಷ್ಟ ಅಂದರೆ ತಪ್ಪಾಗೋದಿಲ್ಲ ಮೇಡಮ್.
ಸರ್, ನಿಮ್ಮ ಮತ್ತು ಸರ್ದು ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದ್ರೆ?
ಫ್ರೆಂಡ್ಶಿಪ್ ಅಂದರೆ ನಾನು ತುಂಬ ನಾಚಿಕೆ ಸ್ವಭಾವದ ಮೇಡಮ್. ನಾನು ಹೆಚ್ಚಿಗೆ ಮಾತಾಡಲ್ಲ. ನಾನು ಸುದೀಪ್ ಸರ್ ಮಾತಾಡ್ತಿರ್ಬೇಕಾದ್ರೆ ಕೇಳಿಸ್ಕೊಳ್ತೀನಿ ತುಂಬ. ಯಾಕಂದರೆ ಅವ್ರು ಮಾತಾಡೋದ್ರಲ್ಲಿ ಅಷ್ಟು ತೂಕ ಇರುತ್ತೆ. ಒಂದು ಜೀವನದ ಬಗ್ಗೆ ಆಗಿರ್ಬೋದು, as in terms of cinema ಆಗಿರ್ಬೋದು, ಅಥವಾ ಒಂದು ಊಟದ ಬಗ್ಗೆ ಆಗಿರ್ಬೋದು. ಯಾಕಂದ್ರೆ ಅವ್ರಿಗೆ ಅಷ್ಟು ವಿಷಯ ಇದೆ. ಈ ಥರ ವಿಷಯ ಇರೋರ ಹತ್ರ ನೀವು ಯಾವಾಗ್ಲೂ ಕೇಳಿಸ್ಕೊಬೇಕು ಹೆಚ್ಚಾಗಿ. ನಾನು ಆ್ಯಕ್ಚುಲಿ ತುಂಬ ಕಮ್ಮಿ, ಯಾಕಂದರೆ ನೀವು ಇಷ್ಟಪಡೋರ ಹತ್ರ ನೀವು, ನಾನು ಅದನ್ನ ಆ ಟೈಮ್ನ ನಾನು ಎಂಜಾಯ್ ಮಾಡ್ತಾ ಇರ್ತೀನಿ. ಸಿ, ಗೊತ್ತಿಲ್ದಿರಾನೆ ಕೆಲವೊಂದು ಅಡಾಪ್ಟು ಮಾಡ್ಕೊಂಬಿಟ್ಟಿರ್ತೀರಿ ನಾವು. ಇವಾಗ ಮಾರ್ಕ್ ಸಿನಿಮಾ ಶೂಟಿಂಗ್ ನಡೀತಿರತ್ತೆ ನೋಡಿ, ಗೊತ್ತಿಲ್ದಿರ ನನ್ನ ಕೈ ಹಿಂಗೆ ಹೋಗ್ತಿದೆ, ಅವ್ರು ಮಾಡ್ತಾರಲ್ಲ ಅದು ಸಿನಿಮಾಲ್ ನೋಡಿ ನೋಡಿ ಅದು ಗೊತ್ತಿಲ್ದಿರ ಹಿಂಗೆ ಹೋಗ್ಬಿಡತ್ತೆ ಅದು. See, we humans are like that. ಫಸ್ಟೇ ಶೂಟಿಂಗಲ್ಲಿ ಬಂದು ನಾವು ಸುದೀಪ್ ಸರ್ಗೆ ಎಲ್ಲರೂ ರಿಪೋರ್ಟ್ ಮಾಡ್ತೀವಿ. ಸೊ ರಿಪೋರ್ಟ್ ಮಾಡ್ತೀವಿ, ನಾನು ಬಂದು ಹಿಂದೆ, ಯೂಶ್ವಲಿ ಪೊಲೀಸ್ ಅಂದರೆ ಹಿಂಗೆ ಆಟೋಮೆಟಿಕ್ಕಾಗಿ ಹಿಂದೆ ಹೋಗುತ್ತೆ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಅಲ್ಲ ಚಿನ್ನ, ಸಿನಿಮಾ ಪೂರ್ತಿ ಹಿಂಗೆ ಕೈ ಕಟ್ಕೊಂಡು ನಿಂತ್ಕೊಳ್ತೀಯಾ ಅಂದರು. ಸರ್, ನೀವು ನಮ್ಮ ಸೀನಿಯರು, ಆ ರೆಸ್ಪೆಕ್ಟ್ ಬರುತ್ತಲ್ಲ. ನೋ ನೋ ನೋ, ಕರೆಕ್ಟ್, ನಾನು ಯೂನಿಫಾರ್ಮಲ್ಲಿ ಇದ್ದಾಗ ನೀನು ಇದು ಮಾಡಿದ್ರೆ ಕರೆಕ್ಟು, ನಾವೆಲ್ಲ ಸಸ್ಪೆಂಡ್ ಆಗಿದ್ದೀರಿ. ಇವಾಗ ಸಸ್ಪೆಂಡ್ ಆದಾಗ ನೀನು ನನ್ನ ಏನಕ್ಕೂ ಇವಾಗ ನಾವೆಲ್ಲ ಸೇರಿದ್ದೀರಂದ್ರೆ ನಾವು ಒಂಥರ ಫ್ಯಾಮ್ಲಿ ಥರ, ನಮ್ಗೊಂದು ಬಾಂಡಿಂಗ್ ಇದೆ. ಈ ಬಾಂಡಿಂಗ್ ಇದ್ದಾಗ ನೀನು ಎಷ್ಟು ಫ್ರೀ ಇರ್ತೀಯ, ಕೈ ಹಿಂಗೆ ಮಾಡ್ಕೋ, ಫ್ರೀ ಆಗಿರು. ಅದು ನನಗೆ ಅವ್ರು ಹೇಳಿದ್ದೆ ಹೇಳಿದ್ದು, ನಾನು ಫುಲ್ ಫ್ರೀ ಆಗಿಬಿಟ್ಟೆ. ನಾನು ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗೋಯ್ತು ನಂದು. As in terms of ನಾನು ನಾನಾಗಿದ್ದೆ. ಅಂದರೆ ಆ ಪಾತ್ರಕ್ಕೆ ಏನು ಬೇಕು ಅದು ಈಸಿ ಆಗೋಯ್ತು. Because ಅವ್ರು ಹೇಳ್ದಂಥ ಮಾತು ನನಗೆ ಕಾನ್ಫಿಡೆನ್ಸ್ ಕೊಡ್ತು. ಲೈಕ್ ಇಲ್ಲಿ ನನಗೆ ರಿಸ್ಟ್ರಿಕ್ಷನ್ ಇಲ್ಲ, ಹಿಂಗೆ ಮಾಡಬೇಕು ಅಂತ. He gave me that freedom. ನನಗೊಬ್ಬನಿಗೆ ಅಂತಲ್ಲ, ನಾನು ಆಪ್ತ ಅನ್ನೋ ಒಂದು ಇದ್ರಿಂದಲ್ಲ, ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಹೇಳೋರು. ಇವಾಗ ಯಾರು ಏ ಇದೆಯಾ ಬೇಡ, ಫ್ರೀಯಾಗಿ ಮಾಡಿ, ಯಾಕೆ ತುಂಬ ಒಂಥರ ಡ್ರಾಮೆಟಿಕ್ ಆಗಬೇಡ, ಫ್ರೀಯಾಗಿ. ಇವಾಗ ನೀವು ರಿಯಲ್ ಲೈಫಲ್ಲಿ ಈ ಇನ್ಸಿಡೆಂಟಲ್ಲಿ ಇದ್ರೆ ಹೆಂಗೆ ಮಾಡ್ತೀರಾ? ಸೊ ಇಷ್ಟು ಪ್ಯಾಂಪರ್ ಎವ್ರಿ ಒನ್, ವೆದರ್ ನಮ್ಮ DOP ಅವರು ಸುಸ್ತಾಗಿದ್ರು ಅಂದ್ರೆ ಹೋಗ್ಬಿಟ್ಟು ಅವ್ರಿಗೆ ತಮಾಷೆ ಮಾಡಿಕೊಂಡು ಹುಮ್ಮಸ್ ಕೊಡೋರು. ಅಂದರೆ ಕಾಣಿಸ್ತಿದೆ ಅವ್ರಿಗೆ, ಪಾಪ ಟಯರ್ಡ್ ಆಗೋರ್ಗೆ ಆಗ್ತಿಲ್ಲ, ಕಣ್ ಹಿಂಗೆ ಹಿಡ್ಕೊಂಡವ್ರೆ, ಇವ್ರು ಹೋಗ್ಬಿಟ್ಟು ಬನ್ನಿ, ಏಯ್ ಹೆಂಗಿದ್ದೀರಾ ಚಂದ್ರು ಅನ್ಕೊಂಡು ಏನೋ ತಮಾಷೆ ಮಾಡಿ ಅವ್ರಿಗೆ ಬೂಸ್ಟ್, ಒಂದು ಎನರ್ಜಿ ಅಲ್ವಾ ಮೇಡಮ್? ಸಿ, ಈ ಥರ ಎನರ್ಜಿ ಕೊಟ್ಟು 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 ಎಲ್ರೂ ನಾವು ಆ್ಯಕ್ಚುಲಿ ನಾವು ಏನು ಪ್ಲ್ಯಾನ್ ಮಾಡಿದ್ರಿ ಅದಕ್ಕಿಂತ 12-13 ದಿವಸದ ಮುಂಚೆ ನಾನು ಸಿನಿಮಾ ಮುಗಿಸ್ಬಿಟ್ರಿ. So it was well planned and it was a perfect well planned team. And especially ನಾನು, like I said, <clears throat> I want to thank my director Vijay Karthikeyan sir. ಅವರ ಒಂದು ಪ್ಲ್ಯಾನಿಂಗ್, ಅವ್ರ ಟೀಮ್ ಇತ್ತಲ್ಲ, ರಾಕ್ಷಸರ ಥರ ಕೆಲಸ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕೋಆರ್ಡಿನೇಷನ್ನು. ಆಮೇಲೆ ನಮ್ಮ DOP sir Chandru sir ಅವ್ರ ಟೀಮು ಅಷ್ಟೇ, ಆ್ಯಂಡ್ ಟೆಕ್ನಿಷಿಯನ್ಸ್, ಪ್ರೊಡಕ್ಷನ್ ಅವ್ರು, ಇವ್ರುಗಳು ರಿಯಲ್ ಹೀರೋ. ಆ್ಯಕ್ಚುಲಿ ಶೂಟಿಂಗ್ ಟೈಮಲ್ಲಿ they were the real hero, because ಅಷ್ಟು ಸ್ಯಾಕ್ರಿಫೈಸ್ ಮಾಡಿದ್ರು. ಫ್ಯಾಮ್ಲಿನ ಬಿಟ್ಟರು, ನಿದ್ರೆ ಕೆಡ್ತಾಯಿದ್ರು, ಟೈಮ್ ಸರಿಗೆ ಊಟ ತಿಂತಿಲ್ಲ, ಆರೋಗ್ಯ ಸುಮಾರು ಒಂದು 20-25 ಜನ ಸಡನ್ನಾಗಿ ಹೋಲ್ಸೇಲಾಗಿ ಇಮ್ಯಾಜಿನ್ ಮಾಡಿ, ಶೂಟಿಂಗ್ ನಡೀತಿದೆ, 25 ಜನಕ್ಕೆ ವೈರಲ್ ಫೀವರ್ ಹೆಂಗಾಗತ್ತೆ, ಬಟ್ ಕೆಲಸ ಸ್ಟಾಪ್ ಆಗಿಲ್ಲ. So that's a beauty about this cinema madam.
ನಿಮ್ಮ ಪ್ರಕಾರ ಮಾರ್ಕಲ್ಲಿ ನಾವು ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನೇನು ಸಿಗುತ್ತೆ ನಮಗೆ ಅಂತ ಹೇಳಿ, ನೀವು ಕೂಡ ಒಳಗಿರೋದ್ರಿಂದ ನಮಗಿರುತ್ತೆ ಏನಿರ್ಬೋದು, ಹೆಂಗಿರ್ಬಹುದು, ಏನೇನು ಇರುತ್ತೆ, ಏನೇನು ಕಾಡುತ್ತೆ, ಏನೇನು ನಮ್ಗೆ ಇಷ್ಟ ಆಗುತ್ತೆ, ಏನೇನು ಕಷ್ಟ ಆಗುತ್ತೆ ಅನ್ನೋದೆಲ್ಲ ಇರುತ್ತೆ. ನೀವು ನಿಮ್ಮ ಕಡೆಯಿಂದ ಹೇಳೋದಾದ್ರೆ ನಮಗೆ ಹೇಗೆಲ್ಲ ಇಷ್ಟ ಆಗಬಹುದು?
ಏನೆಲ್ಲ ಸಿಗಲ್ಲ ಅಂತ ಕೇಳಿ, ಯಾಕಂದ್ರೆ it's a complete package, ಎಲ್ಲ ಇದೆ.
ಎಲ್ಲ ಸಿಗುತ್ತೆ, ಏನ್ ಸಿಗಲ್ಲ?
ಮಧ್ಯದಲ್ಲಿ it's comedy ಇದೆ, ಹ್ಯೂಮರ್ ಇದೆ. ಲೈಕ್ ಅಲ್ಲಿ ಟ್ರೈಲರ್ ಒಂದೊಂದು ಸೀನ್ ನೋಡಿದ್ರ, ಏನು ಸ್ಟೀಫನ್ ಇದೇ ತಾನೇ ನನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಚೆನ್ನಾಗಿದ್ದೀನಾ? So again there is lot of drama, comedy ಇದೆ, ಎಲ್ಲ ಥರ ಒಂದು it's a package madam. ನಾಳೆ ನೀವು ಸಿನಿಮಾ ಬಂದು ನೋಡಿದಾಗ ಎಡ್ಜ್ ಆಫ್ the ಸೀಟಲ್ಲೇ ಕುತ್ಕೊಂಡು ನೀವು ನೆಕ್ಸ್ಟ್ ಏನಾಗತ್ತೆ ಅನ್ನೋ ಒಂದು ಕುತೂಹಲದಲ್ಲೇ ನೋಡ್ತೀರ. That I can give you guarantee.
Super sir, ಕರೆದು ಬಿಡಿ ಸರ್ ಥಿಯೇಟರ್ಗೆ.
<laughs> First of all ಎಲ್ರಿಗೂ ಮೇರಿ ಕ್ರಿಸ್ಮಸ್ ಅಡ್ವಾನ್ಸ್ ಆಗಿ ವಿಶ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಸಿನಿಮಾ ಮಾರ್ಕ್ ಇದೇ ಡಿಸೆಂಬರ್ 25ಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರಿಗೂ ಒಂದು ಇದು ಕ್ರಿಸ್ಮಸ್ ಗಿಫ್ಟ್ ಅಂದರೆ ತಪ್ಪಾಗೋದಿಲ್ಲ. ಸೊ ಆ್ಯಂಡ್ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಯಾಕಂದರೆ ಇದು ಒಂದು ಎಕ್ಸ್ಪೀರಿಯನ್ಸ್. ಯಾಕಂದರೆ ಇದು ನೀವು ನಾಳೆ ನಾನು OTTಯಲ್ಲಿ ಬಂದರೆ ನೋಡ್ತೀನಿ ಅಥವಾ ಪೈರಸಿಯಲ್ಲಿ ನೋಡ್ತೀನಿ ಅಂದರೆ ಆ ಥರ ನೋಡೋವಂಥ ಸಿನಿಮಾ ಅಲ್ಲ. ನೀವು ಇದು ಥಿಯೇಟ್ರಲ್ಲೇ ನೋಡಬೇಕು, ಯಾಕಂದರೆ this is gonna make a big mark. And ನಾವೆಲ್ಲ ಕುತೂಹಲ ಆಗಿ ಫಸ್ಟ್ ಡೇ ಫಸ್ಟ್ ಶೋ ನಿಮ್ಗಳ ಜೊತೆ ನೋಡೋಕೆ ವೆಯ್ಟ್ ಮಾಡ್ತಾ ಇರ್ತೀರಿ. December 25th mark ನಿಮಗೋಸ್ಕರ.
Sir, thank you so much. ನಾವೆಲ್ಲರೂ ಕೂಡ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ನಾವೆಲ್ಲ ಥಿಯೇಟರ್ಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀವಿ sir. Thank you so much and all the best sir.
Thank you madam, thank you so much.
Thank you so much. Yes ವೀಕ್ಷಕರೇ, ಇದು ಮಾರ್ಕ್ ಸಿನಿಮಾದ ಕಲಾವಿದರ ಮಾತುಗಳು. ಹೇಗಿತ್ತು 5 ತಿಂಗಳುಗಳ ಕಾಲ ಜರ್ನಿ, ಹೇಗಿತ್ತು ಸಿನಿಮಾ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ಗಳನ್ನ ಶೇರ್ ಮಾಡ್ಕೊಂಡ್ರು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.